ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ ಹೃದಯ ಭಾವಲೀಲೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ ಹೃದಯ ಭಾವಲೀಲೆ. ಕಲ್ಪನೆಯೇ ಹೆಣ್ಣಾಗಿದೆ, ಕನಸುಗಳೇ ಹಾಡಾಗಿದೆ, ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ನಾನಿನ್ನ ಓಲೆ ಓದಿದೆ, ತೆರೆದ ಹೃದಯವದು ಪ್ರೇಮ ರೂಪವದು. ಒಂದೇ ಉಸಿರಿನಲಿ ಪ್ರಥಮ ಪತ್ರ ಓದಿದೆ, ಓ ನಿನ್ನ ಉಸಿರಿನಲೇ ಈ ಜೀವ ಜೀವಿಸಿದೆ. ಮುದ್ದಾದ ಬರಹ ಮೆರೆಸಿದೆ ವಿರಹ, ಅಕ್ಷರಕ್ಕೆ ಯಾರು ಈ ಮಾಯಾಶಕ್ತಿ ತಂದರು. ಒಂದೊಂದು ಪತ್ರವು ಪ್ರೇಮದ ಗ್ರಂಥವು, ಓಲೆಗಳಿಗ್ಯಾರು ಈ ರಾಯಭಾರ ತಂದರು. ಓಲೆಗಳೇ ಬಾಳಾಗಿದೆ, ಓದುವುದೇ ಗೀಳಾಗಿದೆ, ಯಾರು ನೀನು ಚೆಲುವ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ಈ ಮಾತೆ ಮಧುರವಾಗಿದೆ, ತೆರೆದ ಹೃದಯವದು ಪ್ರೇಮ ರೂಪವದು. ನೂರಾರು ಪ್ರೇಮದಾಸರು ಪ್ರೀತಿಸಿ ದೂರವಾದರು, ನಾವಿಂದು ದೂರ ಇದ್ದರು ವಿರಹಗಳೇ ನಮ್ಮ ಮಿತ್ರರು. ನೋಡದೇ ಇದ್ದರು ಪ್ರೀತಿಸು ಇಬ್ಬರು, ನೋಡೋರ ಕಣ್ಣಲ್ಲಿ ಏನೇನೋ ಹಾಡು ಹುಚ್ಚರು. ದೂರನೇ ಆರಂಭ ಸೇರೋದೇ ಅಂತಿಮ, ಅಲ್ಲಿವರೆಗೂ ಯಾರು ಈ ಹುಚ್ಚು ಪ್ರೀತಿ ಮೆಚ್ಚರು. ದೂರದಲ್ಲೇ ಹಾಯಾಗಿದೆ, ಕಾಯುವುದೇ ಸುಖವಾಗಿದೆ. ಯಾರೇ ನೀನು ಚೆಲುವೆ ಅಂದಿದೆ. ಕುಶಲವೇ ಕ್ಷೇಮವೇ ಸೌಖ್ಯವೇ ನಾನಿನ್ನ ಓಲೆ ಓದಿದೆ. ತೆರೆದ ಹೃದಯವದು ಪ್ರೇಮ ರೂಪವದು.